Hi, welcome to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತೊಬ್ಬರು ಅತಿಥಿ ಬರ್ತಿದ್ದಾರೆ ನಮ್ಮ ಮನೆಗೆ. ಅದು ಯಾರಪ್ಪ ಅಂದರೆ ಗೀತಾ ಅಂತ. ಲಾಸ್ಟಲ್ಲಿ ವಿಡಿಯೋ ಲಾಸ್ಟ್ ಒಂದು ವಾರದ ಮುಂಚೆ ವಿಡಿಯೋ ಹಾಕಿದ್ದೆ. ಹನ್ನೆರಡು ಜ್ಯೋತಿರ್ಲಿಂಗ ನೋಡ್ಕೊಂಡ್ ಬಂದಿದ್ದಾರಲ್ಲ, ಆ ಗೀತಾ ಅವ್ರನ್ನ ನಾನು ಮನೆಗೆ ಕರೆದಿದ್ದೆ. ಸೊ ಹಂಗಾಗಿ ಇವತ್ತು ಅವ್ರು ಬರ್ತಿದ್ದಾರೆ. ಅದಕ್ಕೋಸ್ಕರ ಅವರಿಗೋಸ್ಕರ ಇವತ್ತು ಹೆಸರುಬೇಳೆ ಪಾಯಸ ಮಾಡ್ತಾಯಿದ್ದೀನಿ. ಸ್ವಲ್ಪ ಪಾಯಸ, ಹಾಗೆ ಪುಳಿಯೋಗರೆ, ಸ್ವಲ್ಪ ಕೋಸಂಬರಿ, ಅನ್ನ ಸಾಂಬಾರು ಇಷ್ಟು ಮಾಡ್ತಾ ಇದ್ದೀನಿ. ಅದು ನನಗೆ ಮುಂಚೆನೇ ಒಂದಿವ್ಸ ಮುಂಚೆನೇ ಆಗಿದ್ರೆ ಸ್ವಲ್ಪ ಇನ್ನೂ ಸ್ವಲ್ಪ ಪ್ರಿಪೇರ್ ಮಾಡ್ಕೋತಾ ಇದ್ದೆ ಅಡುಗೆನ. ಸೊ ನನಗೆ ಅವರು, ನಾನು ಫೋನ್ ಮಾಡಿದೆ ಬೆಳಗ್ಗೆ, ಅವರು ಎತ್ತಲಿಲ್ಲ. ಒಂದು ಸರಿ ಸ್ವಿಚ್ ಆಫ್ ಬಂತು. ಪಾಪ ಅವ್ರಿಗೂ ತುಂಬ ನಂತರನೇ ತುಂಬ ಚೆನ್ನಾಗಿ ಕರೀತಿದ್ದಾರೆ ಅವ್ರನ್ನ ಎಲ್ಲರ ಮನೆಗೂ, ಅವ್ರವ್ರ ಮನೆಗೆ. ಮತ್ತು ಅವ್ರ ಮನೆಗೂ ಬರೋ ಬಂದು ಅವ್ರಿಗೆ ಸನ್ಮಾನ ಮಾಡಿ ಕಾಲು ಮುಗಿಯೋ ಅಂಥದ್ದು ತುಂಬ ಜನನೇ ಅವ್ರಿಗೆ ಜಾಸ್ತಿ ಜನ ಆಗ್ಬಿಟ್ಟಿದ್ದಾರೆ. ಅವರ ಅಭಿಮಾನಿ ಅವರು ಅಭಿಮಾನಿಗಳು ಜಾಸ್ತಿ ಆಗ್ಬಿಟ್ಟಿದ್ದಾರೆ, ಗೀತಾ ಅವರ ಅಭಿಮಾನಿಗಳು. ಸೊ ಹಂಗಾಗಿ ಇವತ್ತು ಸ ಒಂದು ಹನ್ನೊಂದು ಗಂಟೆಯಲ್ಲಿ ನನಗೆ, ಹನ್ನೊಂದು ಗಂಟೆ ಹನ್ನೊಂದು ಮುಕ್ಕಾಲು ಹನ್ನೆರಡು ಗಂಟೆಲಿ ನನಗೆ ಫೋನ್ ಮಾಡಿದರು. ಹಾಗಾಗಿ ಬರ್ತೀನಿ ಅಂದರು, ಬನ್ನಿ ಅಂತ ಹೇಳಿದ್ದೀನಿ ನಾನು. ಹಾಗೆ ವಿಡಿಯೋ ಕಂಟಿನ್ಯೂ ಮಾಡೋಕ್ಕೂ ಮುಂಚೆ ನನ್ನ ಚಾನಲ್ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ವಿಡಿಯೋಗೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಬನ್ನಿ ಕಂಟಿನ್ಯೂ ಮಾಡೋಣ.
ಸೊ ಫಸ್ಟು ನಾನು ಅನ್ನಕ್ಕಿಟ್ಕೊಂಡೆ. ಇನ್ನೇನೋ ಹುಡುಗರೆಲ್ಲ ಬರ್ತಾರೆ ಸ್ಕೂಲಿಂದ, ಊಟಕ್ಕೆ ರೆಡಿ ಮಾಡೋಣ ಅಂತ ಅಂದ್ಬಿಟ್ಟು ಅನ್ನಕ್ಕಿಟ್ಟು ನೆಕ್ಸ್ಟ್ ನಾನು ಪಾಯಸಕ್ಕೆ ರೆಡಿ ಮಾಡಿಕೊಂಡೆ. ಹೆಸರುಬೇಳೆನ ಬಿಸಿ ಮಾಡಿ ಅದನ್ನು ಕೂಡ ಒಂದು ಕಡೆ ಕುಕ್ಕರ್ಗೆ ಕೂಗಿಸ್ಕೊಳಕ್ಕೆ ರೆಡಿ ಮಾಡಿಕೊಂಡೆ. ಇನ್ನೊಂದು ಕಡೆ ಹೆಸರುಬೇಳೆನ ನೆನೆ ಹಾಕಿದೆ. ಹೆಸರುಬೇಳೆಗೆ ನೆನೆ ಹಾಕ್ಬಿಟ್ಟು ಕ್ಯಾರೆಟು ಮತ್ತು ಸೌತೆಕಾಯಿ ಅದೆಲ್ಲ ರೆಡಿ ಮಾಡಿಕೊಂಡೆ. ಹುಡುಗರು ಬರೋಷ್ಟಕ್ಕೆಲ್ಲ ರೆಡಿ ಮಾಡಿಬಿಡೋಣ ಅಂತ ಅಂದ್ಬಿಟ್ಟು. ಸೊ ಗೀತಾ ಅವ್ರಿಗೆ ನಾನು ನಾಲ್ಕೂವರೆಗೆ ಬರೋದಕ್ಕೆ ಹೇಳಿದೆ ಸಂಜೆ. ಹಾಗಾಗಿ ಅಷ್ಟರೊಳಗೆಲ್ಲ ರೆಡಿ ಮಾಡೋಣ ಅಂತ ಮಾಡ್ತಾಯಿದ್ದೆ. ಇನ್ನೊಂದೇನು ಅಂದರೆ, ನಾವು ಹೇಗೆ ದೇವ್ರಿಗೆ ಎಡೆ ಮಾಡ್ತೀವಲ್ವ ಮಡಿಯಿಂದ ಟೇಸ್ಟ್ ಏನು ನೋಡ್ದಲೆ, ಸೊ ಅದೇ ರೀತಿಯೇ ನಾನು ಮಾಡಿದೆ. ಯಾಕೆಂದರೆ ದೇವ್ರನ್ನ ನಾವು ಡೈರೆಕ್ಟಾಗಿ ನೋಡೋಕ್ಕಾಗಲ್ಲ, ದೇವ್ರನ್ನ ಮನೆಗೆ ಬರೋಕ್ಕಾಗಲ್ಲ, ಮನುಷ್ಯ ರೂಪದಲ್ಲೇ ದೇವ್ರನ್ನ ಕಳಿಸ ಕಳಿಸ್ತಾನೆ ದೇವರು. ಹಂಗಾಗಿ ಅವ್ರನ್ನ ಅವರು ನಮಗೆ ದೇವ್ರ ಸಮಾನ. ಹನ್ನೆರಡು ಜ್ಯೋತಿರ್ಲಿಂಗನ ಪಾದಯಾತ್ರೆ ಮಾಡಿ ಆರು ತಿಂಗಳು ಅಷ್ಟು ಕಷ್ಟಪಟ್ಟು ದೇವ್ರನ್ನ ನೋಡ್ಕೊಂಬಂದಿರೋ ಅಂಥ ಮಹಿಳೆಗೆ ನಾವು ಗೌರವ ಕೊಡಲೇಬೇಕು. ಅದಕ್ಕೋಸ್ಕರ ನಾನು ಅವ್ರನ್ನ ದೇವ್ರ ರೀತಿಯೇ ಕಾಣ್ತೀನಿ. ಹಾಗಾಗಿ ಅವರು ಎಷ್ಟು ಕಷ್ಟಪಟ್ಟು ಹನ್ನೆರಡು ಜ್ಯೋತಿರ್ಲಿಂಗನ ನೋಡ್ಕೊಂಬಂದಿದ್ದಾರೆ ಅಷ್ಟು ದಿನಗಳು, ಅದು ಅವರಿಗೆ ಮತ್ತು ದೇವ್ರಿಗೆ ಮಾತ್ರನೇ ಗೊತ್ತು, ಬೇರೆ ಯಾರಿಗೂ ಗೊತ್ತಿರೋಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಅವ್ರು ಮಾಡಿರೋ ಕೆಲಸಕ್ಕೆ ನಾವು ಎಷ್ಟು ಕೈ ಮುಗಿದ್ರೂ ಸಾಲದು ಅಂತ ಅನ್ಕೋತೀನಿ. ಹಾಗೆ ಮಳೆ ಎಲ್ಲ ಬರೋ ಹಂಗಿತ್ತು, ಹಾಗಾಗಿ ಫಸ್ಟ್ ಬಟ್ಟೆ ಎತ್ಕೊಂಡೆ. ಇನ್ನೇನು ಗೀತಾ ಅವರ ಮನೆಗೆ ಬಂದರು. ಸೊ ಅವ್ರಿಗೆ ಹೇಳ್ತಾಯಿದ್ದೆ, ಇಲ್ಲಿ ನಿಂತ್ಕೊಳ್ಳಿ, ನಾನು ಪಾದ ಪೂಜೆ ಮಾಡಬೇಕು ಅಂದೆ. ಅಯ್ಯೋ ಇದೆಲ್ಲ ಏನಕ್ಕೆ ಅಂತಿದ್ರು. ಇಲ್ಲ ನಿಂತ್ಕೊಳ್ಳಿ ಅಂತ ಹೇಳಿದೆ. ಅವ್ರ ಮಕ್ಕಳು ಕೂಡ ಅವ್ರ ಜೊತೆಗೆ ಬಂದರು.
ಓ ಯಾರನ್ನಾದ್ರೂ ಕರ್ಕೊಂಬನ್ನಿ ಜೊತೆಲೆ ಅಂತ ಹೇಳಿದೆ. ಮಕ್ಕಳು ಬಂದರು, ಖುಷಿ ಆಯಿತು ಮಕ್ಕಳು ಬಂದಿದ್ದು. ಸೊ ಫಸ್ಟು ಪಾದ ಪೂಜೆ ಎಲ್ಲ ಮಾಡಿ ಅವ್ರನ್ನ ಹಾಗೆ ತ್ರಿಶೂಲ ಇಟ್ಕೊಂಡಿದ್ದಾರಲ್ಲ ಅದಕ್ಕೂ ಪೂಜೆ ಮಾಡಿದೆ. ನಾನು ಹೇಳಿದ್ದೆ ಅವ್ರಿಗೆ, ನೀವು ಬರಬೇಕಾದ್ರೆ ತ್ರಿಶೂಲನ ನಿಮ್ಮ ಜೊತೆ ತರಲೇಬೇಕು ಅಂತ. ತ್ರಿಶೂಲ ನಮಗೆ ಈಶ್ವರನ ಸಮಾನ ಅಂತ ಹೇಳ್ತೀವಿ. ಸೊ ಅದಕ್ಕೂ ಕೂಡ ಅವರು ಸ್ವಾಮೀಜಿಗಳು ಅವ್ರ ಜೊತೇಲಿದ್ರಲ್ಲ ಅವ್ರು ಕೊಟ್ಟಿರೋಂಥ ತ್ರಿಶೂಲ, ಹಾಗಾಗಿ ಅದಕ್ಕೂ ಪೂಜೆ ಎಲ್ಲ ಮಾಡಿ ಅವ್ರಿಗೆ ಗೀತಾ ಅವ್ರನ್ನ ತುಂಬ ಜನ ಇವಾಗ ಮನೆ ಕರಿತಿದ್ದಾರೆ. ನಂತರನೇ ಪಾದ ಪೂಜೆ ಮಾಡಿ ಅವ್ರಿಗೆ ಸನ್ಮಾನ ಮಾಡಿ ಮತ್ತು ಕುಂಕುಮ ಅರಿಶಿನ ಕೊಟ್ಟು ಸೀರೆ ಕೊಟ್ಟು ಪೂಜೆ ಮಾಡೋ ಅಂಥವ್ರು ತುಂಬಾ ಜನ ಅಭಿಮಾನಿಗಳಾಗ್ಬಿಟ್ಟಿದ್ದಾರೆ ಗೀತಾ ಅವ್ರಿಗೆ. ಸೊ ನನಗೆ ಖುಷಿಯಾಗುತ್ತೆ. ಇನ್ನೊಂದು ಏನು ಗೊತ್ತಾ, ಮನುಷ್ಯ ಎಷ್ಟು ಬೇಕಾದರೂ ದುಡಿಬೋದು ರೀ, ಕೋಟಿ ಕೋಟಿ ದುಡಿಬೋದು, ಆದರೆ ಇವ್ರು ಮಾಡಿರೋ ಅಂಥ ಕೆಲಸ ಅದು ಸಾಧ್ಯನೇ ಇಲ್ಲ ಬೇರೆ ಯಾರು ಮಾಡೋದಕ್ಕೆ. ಮಾತಾಡೋಕ್ಕೇನು ಸುಲಭನಾಗಿ ಮಾತಾಡ್ಬೋದು, ಆದರೆ ಇವ್ರು ಮಾಡಿರೋ ಕೆಲಸ ಇದೆಯಲ್ಲ ಅಷ್ಟು ಒಳ್ಳೆ ಕೆಲಸ ಮಾಡಿದ್ದಾರೆ. ಇನ್ನೇನು ನೆಕ್ಸ್ಟು ಇನ್ನು ತ್ರೀ ಮಂತ್ಸ್ ಆದಮೇಲೆ ಇವರು ಮತ್ತೆ ಮತ್ತೆ ಪಾದಯಾತ್ರೆನ ಇವರು ಶುರು ಮಾಡ್ತಾರೆ. ಅದು ಎಲ್ಲಿ ಏನು ಅಂತ ಅವ್ರ ಬಾಯಲ್ಲೇ ಯಾವಾಗಾದರೂ ಹೇಳಿಸ್ತೀನಿ. ಸೊ ಅವಾಗೇನಾದರೂ ಅವ್ರು ಪಾದಯಾತ್ರೆಗೆ ಹೋದರೆ ಒಂದು ಹತ್ತು ತಿಂಗಳು ಇಲ್ಲ ಒಂದು ವರ್ಷ ಇವ್ರು ನಮ್ಮ ಕೈಗೆ ಸಿಗೋದೇ ಇಲ್ಲ. ನಾನು ಫಸ್ಟ್ ಇವ್ರು ಮೀಟ್ ಮಾಡಿದಾಗ ಇವ್ರು ಹೇಳಿದ್ರು, ಇವ್ರು ಹೇಳ್ತಾ ಇದ್ರೇ ನಾನು ಆವಾಗಲೇ ಇಮ್ಯಾಜಿನ್ ಮಾಡಿಕೊಂಡೆ ಹೇಗಿರುತ್ತೆ ಪಾದಯಾತ್ರೆ ಅಂದರೆ. ದಿನ ಅವರು ಕಾಡಲ್ಲೆಲ್ಲ ಹೋಗ್ತಿದ್ವಿ ಅಂತ ಹೇಳ್ತಾಯಿದ್ರು. ಕಾಡಲ್ಲೆಲ್ಲ ಹೋಗ್ಬೇಕಾದ್ರೆ ಎಷ್ಟು ಭಯ, ಇಲ್ಲಿಂದ ನಾವು ಸ್ವಲ್ಪ ದೂರ ಹೋಗೋಕ್ಕೇ ನಾವು ಅಯ್ಯಪ್ಪ ಆಗಲ್ಲಪ್ಪ ಕಾಲು ನೋವು ಅಂತ ಅಂದ್ಕೊತೀವಿ. ಎಷ್ಟು ಆ ಥರ ಎಲ್ಲ. ಅಂದರೆ ಇನ್ನೊಂದೇನು ಅಂದರೆ ಇವ್ರ ಜೊತೇಲಿ ಒಬ್ಬರು ಬಂದಿದ್ರಂತೆ, ಅರ್ಧಕ್ಕೆ ಅವ್ರು ವಾಪಸ್ ಬಂದ್ಬಿಟ್ಟಿದ್ದಾರೆ, ಆಗಲ್ಲ ನನ್ನ ಕೈಲಿ ಪಾದಯಾತ್ರೆ ಮಾಡೋಕ್ಕೆ ಅಂತ, ಹುಷಾರಿಲ್ಲ ಅಂತ ಅಂದ್ಬಿಟ್ಟು. ರೀಸೆಂಟಾಗಿ ಅವರು ವಿಡಿಯೋ ಹಾಕಿದ್ರು, ಯಾರು ಅರ್ಧಕ್ಕೆ ವಾಪಸ್ ಹೋಗಿದ್ರಲ್ಲ ಅವ್ರ ಮನೆಗೆ ನಾವು ಹೋಗಿ ವಿಡಿಯೋ ಹಾಕಿದ್ರು, ರೀಲ್ಸಲ್ಲಿ ನಾನು ನೋಡಿದ್ದೆ. ಸೊ ಹಂಗೆ ಆಗಲ್ಲ ರೀ, ತುಂಬಾ ಕಷ್ಟ ಪಾದಯಾತ್ರೆ ಮಾಡೋದು, ಹೆಂಗಿರ್ಬೋದು ಇಮ್ಯಾಜಿನ್ ಮಾಡ್ಕೊಂಡ್ರೆ ಭಯ ಆಗತ್ತೆ. ಸೊ ಅದೆಲ್ಲ ಮುಗಿಸಿ ಬಂದ್ರಲ್ಲ, ಅಪ್ಪ ನಿಜ ದೇವ್ರ ರೂಪ ಇವರು, ಪಾರ್ವತಿ ರೂಪನೇ ಅಂತ ಹೇಳ್ತೀನಿ. ಸೊ ಇವ್ರನ್ನ ಫಸ್ಟ್ ಮೀಟ್ ಮಾಡಿದಾಗ ಒಂದು ವಿಷಯ ಹೇಳಿದ್ರು, ಲಾಸ್ಟಲ್ಲಿ ಹನ್ನೆರಡನೇ ಜ್ಯೋತಿರ್ಲಿಂಗ ನೋಡೋಕೆ ಹೋದಾಗ ಸಿಕ್ಕಾಪಟ್ಟೆ ಜನ ರಶ್ ಇದ್ದರು, ಮತ್ತು ಐದು ಸಾವಿರ ರೂಪಾಯಿ ಟಿಕೆಟು. ಆದರೆ ಐದು ಸಾವಿರ ರೂಪಾಯಿ ಕೊಡೋಕೆ ನಮ್ಮ ಹತ್ರ ದುಡ್ಡಿರಲಿಲ್ಲ, ಸ್ವಾಮೀಜಿಯವ್ರ ಹತ್ರನೂ ದುಡ್ಡಿರಲಿಲ್ಲ. ಆಚೆ ಕೂತ್ಕೊಂಡ್ವಿ, ದೇವ್ರು ಏನಾದರೂ ಒಂದು ಮಾಡ್ತಾನೆ, ನಮಗೆ ದಾರಿ ಬಿಡ್ತಾನೆ, ದರ್ಶನ ಮಾಡಿಸ್ತಾನೆ ಅಂತ. ಅಷ್ಟರಲ್ಲಿ ಒಬ್ಬರು ಐನಾರು ಬಂದು, ಅಲ್ಲಿ ಪೂಜೆ ಮಾಡೋ ಒಬ್ಬರು ಐನಾರು ಬಂದು ಇವ್ರನ್ನ ಒಳಗೆ ಕರ್ಕೊಂಡು ಹೋದ್ರಂತೆ, ಬಾರಮ್ಮ ದರ್ಶನ ಮಾಡಿ ಮತ್ತು ಸ್ಪರ್ಶ ಮಾಡಿ ದೇವ್ರದ್ದು ಮುಟ್ ದೇವ್ರನ್ನ ಮುಟ್ಟಿ ಮತ್ತು ಅಭಿಷೇಕ ಕೂಡ ಮಾಡಿಸಿದ್ರಂತೆ ಇವ್ರ ಕೈಲಿ. ನೋಡಿ ಎಷ್ಟು ಒಳ್ಳೆ ಕೆಲಸ ಅಲ್ವಾ ಅಭಿಷೇಕ ಮಾಡೋದು ಅಂದರೆ. ಅದಕ್ಕೆ ನಾನು ಆವಾಗಲೇ ಹೇಳ್ದಂಗೆ ದೇವ್ರ ರೂಪದಲ್ಲಿ ಮನುಷ್ಯರನ್ನ ಕಳಿಸ್ತಾನೆ ಅಂತ ಹೇಳೋದು ಇದಕ್ಕೆ. ಆಮೇಲೆ ಇನ್ನೊಂದೇನೆಂದರೆ ದುಡ್ಡಿರೋರು ಐದು ಸಾವಿರ ಅಲ್ಲ ರೀ, ಹತ್ತು ಸಾವಿರ ಕೊಟ್ಟು ದೇವ್ರನ್ನ ನೋಡ್ತಾರೆ. ಆದರೆ ಇವರು ಇವ್ರು ಮಾಡಿರೋ ಕೆಲಸಕ್ಕೆ ದೇವರು ಇವ್ರನ್ನ ಎಷ್ಟು ಚೆನ್ನಾಗಿ ಸುಲಭನ ಕರ್ಕೊಂಡ ಅಲ್ವಾ. ಹಾಗೆ ಇನ್ನೂ ಒಂದು ಹೇಳಿದ್ರು ಇವರು, ಇನ್ನೇನು ಲಾಸ್ಟಲ್ಲಿ ಇವರು ಎಲ್ಲ ಮುಗಿಸಿ ಬೆಂಗಳೂರಿಗೆ ಬರಬೇಕಾದ್ರೆ ಬಸ್ಸಲ್ಲಿ ಹೇಳ್ತಾಯಿದ್ರು, ಎಲ್ಲ ವಿಡಿಯೋನೂ ಅಪ್ಲೋಡ್ ಮಾಡ್ತಾಯಿದ್ರು ಇವರು ಪ್ರತಿಯೊಂದು ವಿಡಿಯೋನು. ಅವಾಗ ಹೇಳ್ತಾಯಿದ್ರು ಇನ್ನೊಂದು ವಾರ ಆಗುತ್ತೆ, ನಾನು ಇನ್ನೂ ಐದು ದಿವಸ ಆಗುತ್ತೆ ನಾನು ಬೆಂಗಳೂರಿಗೆ ತಲುಪೋದಕ್ಕೆ ಅಂತ. ಒಂದು ಇನ್ನೊಂದು ವಿಡಿಯೋದಲ್ಲಿ ನೋಡ್ತೀನಿ, ಅವ್ರು ಹೇಳ್ತಾಯಿದ್ರು ಫ್ಲೈಟಲ್ಲಿ ಬರ್ತಾಯಿದ್ರು. ಅವಾಗ ಅವ್ರು ಹೇಳಿದ್ರು ನನಗೆ ಮೀಟ್ ಮಾಡಿದಾಗ, ಇಲ್ಲ ನಾನು ಬಸ್ಸಿಗೆ ಬರಬೇಕು ಅಂತ ಅಂದ್ಕೊಂಡಿದ್ದೆ, ಆದರೆ ಬಸ್ ಕೆಟ್ಟೋಯ್ತು, ಆಮೇಲೆ ನೋಡ್ತೀನಿ ಫ್ಲೈಟಲ್ಲಿ ಬರೋಂಗಾಯಿತು, ದೇವರು ಎಷ್ಟು ಸುಲಭ ಸುಲಭ ಮಾಡಿಕೊಟ್ಟ ನೋಡಿ, ನೀನು ಕಷ್ಟಪಟ್ಟು ಬಂದಿದ್ಯಮ್ಮ, ನೀನು ಹೋಗ್ಬೇಕಾದ್ರೆ ಆರಾಮಾಗಿ ಹೋಗು ಅಂತ ದೇವ್ರು ಬಿಟ್ಕೊಟ್ಟ. So thank you for watching.